ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ಕೇಸರಿ ಬಾತ್ ಮಾಡ್ತಾಯಿದ್ದೀವಿ. ಸಣ್ಣ ರವೆ, ಚಿರೋಟಿ ರವೆ ಅಂತಾರಲ್ಲ, ಆ ಥರ ಕೇಸರಿ ಬಾತ್ ಮಾಡ್ತಾಯಿದ್ದೀವಿ. ಅದಕ್ಕೆ ಏನೇನು ಬೇಕು ಅಂತ ನೋಡಿ, ಚಿರೋಟಿ ರವೆ ಸಣ್ಣ, ಗೋಡಂಬಿ ದ್ರಾಕ್ಷಿ ಕಲರು, ಸಕ್ಕರೆ, ಲವಂಗ. ಈ ರವೆದು ಮಾಡ್ತಾಯಿದ್ದೀವಿ. ಸಣ್ಣ ಚಿರೋಟಿ ರವೆದು ಭಾಳ ಚೆನ್ನಾಗಿ ಆಕತಿ. ಸಣ್ಣ ರವೆದು, ದಪ್ಪ ರವೆದಲ್ಲ. ಹಾಗಾಗಿ ಇದು ಸ್ವಲ್ಪ ತುಪ್ಪ ತುಪ್ಪ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನು ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಬಾಂಡ್ ಒಂದು ಬಾಣಲೆ ಇಟ್ಕೊಳ್ಳೋಣ. ಬಾಣಲೆ ಕಾಸಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾದಾದ ಮೇಲೆ ಬೆಣ್ಣೆ ಹಾಕೋಣ. ಕಾದಿದೆ, ಒಂದು ಬಾಣಲೆ ಕಾದಿದೆ, ಅದಕ್ಕೆ ತುಪ್ಪ ಹಾಕೋಣ, ಸ್ವಲ್ಪ ಎಣ್ಣೆ ಹಾಕೋಣ. ತುಪ್ಪ ಎಣ್ಣೆ ಮಿಕ್ಸ್ ಹಾಕೋಣ. ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ಇಟ್ಕೊಂಡು ಹುರ್ಕೊಳ್ಳೋಣ, ಇಲ್ಲಾಂದರೆ ಬೇಗ ಸೀದ್ಬಿಡುತ್ತೆ. ಇವಾಗ ಒಂದು ಸ್ವಲ್ಪ ಕೆಂಪು ಉರಿ ಆದ ತಕ್ಷಣ ತೆಗೆದುಬಿಡೋಣ. ಇವಾಗ ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಂಬಿಡೋಣ ಇವನ್ನ. ಏಲಕ್ಕಿ ಕಾಯಿ ಹಾಕೊಳ್ಳೋಣ. ಏಲಕ್ಕಿ ಕಾಯಿ ಟೇಸ್ಟು ಚೆನ್ನಾಗಾಗುತ್ತೆ, ಹಾಗಾಗಿ ಏಲಕ್ಕಿ ಕಾಯಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಆಕತಿ. ನಮ್ಮ ಕಡೆ ಸೈಡೆಲ್ಲ ಹಾಕ್ತಾರೆ ಏಲಕ್ಕಿ ಕಾಯಿ, ಹಂಗಾಗಿ ಕೇಸರಿ ಬಾತಿಗೆ ಹಾಕ್ತೀವಿ, ಟೇಸ್ಟು ಚೆನ್ನಾಗಿ ಆಕತಿ ಅಂತ ಚೆನ್ನಾಗ್ತೈತೆ. ಸಣ್ಣ ಉರಿಯಲ್ಲೇ ರವೆ ಹಾಕ್ಕೊಂಡು ಕ್ಲೀನಾಗಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ಕಲರ್ ಬರೋ ಮಟ್ಟ ಘಮ ಘಮ ಅಂತತಿ. ತುಪ್ಪದಾಗೆಲ್ಲ ಹುರಿದಿರೋದಲ್ಲ, ಹಂಗಾಗಿ ಘಮ ಘಮ ಅಂತಿರ್ತೈತಿ. ಸ್ವಲ್ಪ ಸಣ್ಣ ಉರಿಯ ಫ್ಲೋನಲ್ಲೇ ಹುರ್ಕೊತ ಇರಬೇಕು. ಇದು ಹುರ್ಕೊಂತ ಆಗಿಮೇಲೆ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಅದೇ ಬಾಣಲೆಯಲ್ಲಿ ನೀರು ಹಾಕೋದು ಬೇಡ, ಸ್ವಲ್ಪ ತೆಗೆದಿಟ್ಕೊಳ್ಳೋಣ. ಒಂದು ಬೌಲಲ್ಲಿ ತೆಗೆದಿಟ್ಕೊಂಡು ಸಣ್ಣ ರವೆ ಎಲ್ಲ ಬೇಗ ಇದಾಗಲ್ಲ. ಕ್ಲೀನಾಗೆಲ್ಲ ತಕ್ಕೊಂಡು ಸ್ವಲ್ಪ ನೀರು ತೆಗೆದಿಟ್ಕೊಳ್ಳೋಣ. ಇದನ್ನೆಲ್ಲ ಕ್ಲೀನಾಗಿ ಇದು ಮಾಡಿದ ಮೇಲೆ ಎರಡು ಲೋಟ ನೀರು ಹಾಕ್ತಿದ್ದೀನಿ. ಅದೊಂದು ಬೌಲ್ ಚಿರೋಟಿಗೆ ರವೆಗೆ ಒಂದು ಎರಡು ಲೋಟ ನೀರು ಹಾಕ್ತಿದ್ದೀನಿ. ಭಾಳ ಏನು ಬೇಡ, ಭಾಳ ನೀರು ಹಿಡಿಸಲ್ಲ ಸಣ್ಣ ರವೆ. ದಪ್ಪ ರವೆ ಆದರೆ ನೀರು ಹಿಡಿಸುತ್ತೆ, ಇದು ಬೇಡ. ಎರಡು ಲೋಟ ಹಾಕಿದ್ದೀನಿ.
ನೀರು ಸ್ವಲ್ಪ ಕಾಯಲಿ, ಅಷ್ಟರೊಳಗೆ ಚೂರು ಕಲರು ಕಲರ್ ಹಾಕಿದ್ದೀನಿ. ಸ್ವಲ್ಪ ಕುದಿಯೋಷ್ಟೊತ್ತಿಗೆ ಸಕ್ಕರೆ ಹಾಕ್ಬಿಡೋದು ಒಂದು ಬೌಲ್ನಷ್ಟು. ಸಿಹಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ರಿ. ನಾನೊಂದು ಬೌಲ್ ರವೆ ತೊಗೊಂಡಿದ್ದೀನಿ, ಒಂದು ಬೌಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಕರ್ದು ಸ್ವಲ್ಪ ಕುದಿ ಹಿಡೀಲಿ. ಈಗ ಕುದೀತೈತೆ ನೋಡಿರಿ. ಇವಾಗ ರವೆ ಹಾಕ್ಬಿಡೋಣ. ಚೆನ್ನಾಗಿ ಕುದ್ದಿದೆ, ಸಕ್ಕರೆ ಎಲ್ಲ ಕರಗಿದೆ. ಇವಾಗ ರವೆ ರವೆ ಹಾಕಿದರೆ ಬೇಗ ಇದಾಗುತ್ತೆ. ಇವಾಗ ಕುದೀತೈತಿ ಕ್ಲೀನಾಗೆ. ಪಳಪಳನ ಕುದ್ದ ಮೇಲೆ ನೀರಂಶ ಎಲ್ಲ ಹೋಗುತ್ತೆ, ಭಾಳ ತನಕ ಏನಿರಲ್ಲ. ಒಂದು ನಿಮಿಷ ಕುದ್ರೆ ಸಾಕು, ನೀರಿನಂಶ ಹೋಗುತ್ತೆ. ಭಾಳ ಎಣ್ಣೆನೂ ಬೇಡ, ಇತ್ತಾಗೆ ತುಪ್ಪನೂ ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಭಾಳ ಯಾರು ಇವಾಗ ಎಣ್ಣೆ ಎಲ್ಲ ತಿನ್ನಲ್ಲ, ಹಂಗಾಗಿ ಲಿಮಿಟಾಗಿ ಎಣ್ಣೆ ಹಾಕಿದ್ದೀನಿ. ಬೇಕು ಅಂದರೆ ನೀವು ಎಕ್ಸ್ಟ್ರಾ ಬೇಕಾದರೆ ಎಣ್ಣೆ ಹಾಕ್ಕೋಬೋದು.